ಒಟ್ನಲ್ಲಂತೂ ಬುಲ್ಸ್ನ ಎಕ್ಸ್ ಪ್ಲೇಯರ್ಸ್ಗಳಂತೂ ಬುಲ್ಸ್ಗೆ ಆಫ್ ಇಟ್ಟರು ಅಂತಲೇ ಹೇಳ್ಬೋದಾಗಿದೆ. ದಬಂಗ್ ದಿಲ್ಲಿ ಆ ರೀತಿ ಇನ್ಕ್ರೆಡಿಬಲ್ ಮ್ಯಾಚ್ನ 7 ಪಾಯಿಂಟ್ಸ್ಗಳ ಮೂಲಕ ಈಸಿಯಾಗಿ ವಿನ್ ಆಗೋಯ್ತು. ಒಂಥರ ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದನೂ ಕೂಡ ತೀರಾ ಒಂದು ಸೈಡ್ ಆಗೋಯ್ತು ಈ ಮ್ಯಾಚ್ ಅಂತಲೇ ಹೇಳ್ಬೋದಾಗಿದೆ ದಬಂಗ್ ದಿಲ್ಲಿ ಜೊತೆ ನಮ್ಮ ಬೆಂಗಳೂರು ಬುಲ್ಸು. ಆ ರೀತಿ ವರ್ಸ್ಟ್ ನಮ್ಮ ಬೆಂಗಳೂರು ಬುಲ್ಸ್ ಪರ್ಫಾರ್ಮೆನ್ಸ್ ಈ ಮ್ಯಾಚಲ್ಲಿ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ ಸ್ಟಾರ್ಟಿಂಗಿಂದಲೇ ನನ್ನ ಪ್ರಕಾರ 7-3 ಅಥವಾ 7 ನಿಮಿಷದಲ್ಲಿ ನನ್ನ ಪ್ರಕಾರ ಆಲ್ಔಟ್ ಆಗಿರುವಂಥ ಹೊಸ ದಾಖಲೆಯೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಕ್ರಿಯೇಟ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಹೋದ ಮ್ಯಾಚ್ನ ನೋಡಿಕೊಂಡು ನಾವು ಪುಣೇರಿ ಪಲ್ಟನ್ಸ್ ಜೊತೆ ಆ ರೀತಿ ಆಟ ಆಡಿರೋದು ನೋಡಿಕೊಂಡು ನಮ್ಮ ಬುಲ್ಸ್ ಅಂತೂ ಕಾನ್ಫಿಡೆನ್ಸ್ ಕೊಡೋದಂತೂ 100% ಹೌದಂತ ಅನ್ನಿಸ್ತಿತ್ತು. ಆದರೆ ಈ ರೀತಿ ಅಜೀಬಾಗಿ ಸಿಕ್ಕಾಪಟ್ಟೆ ಅಜೀಬಾಗಿ ಆಟ ಆಡೋದಂತಲೇ ಹೇಳ್ಬೋದಾಗಿದೆ ಬುಲ್ಸ್ ಅಂತೂ. ಆದರೂ ಕೊನೆಯಲ್ಲಿ ಕಮ್ಬ್ಯಾಕ್ ಮಾಡಬಹುದು ಅಂದ್ಕೊಂಡ್ರು ಕೂಡ ಬೇಕಾಬಿಟ್ಟಿ ಪಾಯಿಂಟ್ಸ್ಗಳನ್ನ ಲೀಕ್ ಔಟ್ ಮಾಡಿರೋದು ಅಂತಲೇ ಹೇಳ್ಬೋದಾಗಿದೆ ಬುಲ್ಸ್ ನೋಡ್ತಾ ಇರೋ ಮಟ್ಟಿಗೆ. ನನ್ನ ಪ್ರಕಾರ ಈ ಬುಲ್ಸು ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಆಗಿ ಬರಲೇಬೇಕು ನೆಕ್ಸ್ಟ್ ಮ್ಯಾಚ್ಗಂತೂ. BC Ramesh ಅವರು ಯಾವ ರೀತಿ ಟ್ರೈನಿಂಗ್ ಕೊಡ್ತಾರೆ ಅದೇ ರೀತಿಯಾಗಿ ಸ್ವಲ್ಪ ಪ್ಲೇಯರ್ಸ್ಗಳನ್ನು ಕೂಡ ಕಿತ್ತು ಹಾಕಲೇಬೇಕಾಗಿದೆ. ಆ ರೀತಿ ಸಿಚುವೇಶನ್ ಇವಾಗ ನಮ್ಮ ಬೆಂಗಳೂರು ಬುಲ್ಸ್ಗೆ ಬಂದಿರೋದಂತಲೇ ಹೇಳ್ಬೋದಾಗಿದೆ. ಆ ರೀತಿ ಒಂದು ಕಡೆ ನೋಡ್ತಾ ಇರೋ ಮಟ್ಟಿಗೆ ಡಿಫೆನ್ಸಲ್ಲಿ ಸಿಕ್ಕಾಪಟ್ಟೆ ನಮ್ಮ ಬೆಂಗಳೂರು ಬುಲ್ಸು ಹೆಸರುವಾಸಿ ಆಗಿತ್ತು ಈ ಬಾರಿ ಸೀಸನ್ ನೋಡ್ತಾ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಪ್ಲೇಯರ್ಸ್ಗಳಿದ್ರು. ಆದರೆ ಈಗ ಡಿಫೆನ್ಸ್ ಅಂತೂ ನೋಡ್ತಾ ಇದ್ದೆ ದಬಂಗ್ ದಿಲ್ಲಿ ಜೊತೆ ಏನೂ ಕೂಡ ಪರ್ಫಾರ್ಮೆನ್ಸ್ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಅದ್ರಲ್ಲಿ ಮೇನ್ ಹಾಕೊಂಡು ಎಲ್ಲರೂ ಕೂಡ ಬೇಕು ಬೇಕಂತ ಬೇಕಾಬಿಟ್ಟಿ ಪಾಯಿಂಟ್ಸ್ಗಳು, ಅದೇ ಹೇಳ್ದ್ನಲ್ಲ, ಬೇಕಾಬಿಟ್ಟಿ ಪಾಯಿಂಟ್ಸ್ಗಳನ್ನ ಹೆಚ್ಚಿನದಾಗಿ ಲೀಕ್ಔಟ್ ಮಾಡಿರೋದು. ಅದರಂತೂ ರೈಡಿಂಗಲ್ಲಿ ಸ್ವಲ್ಪ ಆದರೂ ಕನ್ವಿನ್ಸಿಂಗ್ ಇದ್ದರೂ ಕೂಡ ಅವ್ರ ಕಡೆ ಏನು ಅಶು ಮಲ್ಲಿಕ್ ಅವರು ಅದೇ ರೀತಿ ನೀರಜ್ ಸಿಕ್ಕಾಪಟ್ಟೆ ಒಳ್ಳೇದಾಗಿ ಕ್ಲಾಸಿಕ್ ಆಗಿ ರೈಡಿಂಗ್ ಪಾಯಿಂಟ್ಸ್ಗಳನ್ನ ತಂದದ್ದಂತಲೇ ಹೇಳ್ಬೋದಾಗಿದೆ. ದಬಂಗ್ ದಿಲ್ಲಿ ಪರವಾಗಂತೂ 15 ಪಾಯಿಂಟ್ಸ್ಗಳು ಅಶು ಮಲ್ಲಿಕ್ ಅವರು ಹೊಡೆದಿರೋದು, ಅದು ಏನು ಇನ್ಕ್ರೆಡಿಬಲ್. ಹೋದ ಬಾರಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತು ಅದನ್ನೇ ಕಂಟಿನ್ಯೂ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು ಅಶು ಮಲ್ಲಿಕ್ ಅವರು. ಅದೇ ರೀತಿಯಾಗಿ ನೀರಜ್ ನರ್ವಾಲ್ ಅವರು ಕೂಡ 7 ಪಾಯಿಂಟ್ಸ್ಗಳನ್ನ ತಂದಿರೋದು. ಅದೇ ರೀತಿಯಾಗಿ ಸುರ್ಜಿತ್ ಸಿಂಗ್ ಅವರು 3 ಪಾಯಿಂಟ್ಸ್ಗಳನ್ನು ತೆಗೆದುಕೊಂಡಿರೋದು ಟ್ಯಾಕಲಲ್ಲಿ. ಅದೇ ರೀತಿಯಾಗಿ ಸೌರಭ್ ನಂದಲ್ ಅವರು ಕೂಡ 3, ಅದೇ ರೀತಿಯಾಗಿ ಫಜಲ್ ಅಟ್ರಾಚಲ್ಲಿ ಅವರು ಕೂಡ 3. ಇದರಲ್ಲಿ ಸೌರಭ್ ನಂದಲ್, ಅದೇ ರೀತಿಯಾಗಿ ಸುರ್ಜಿತ್ ಅವರು, ನೀರಜ್ ನರ್ವಾಲ್ ಅವರು, ಇವರೆಲ್ಲ ಕೂಡ ಎಕ್ಸ್ ಬುಲ್ಸ್ ಪ್ಲೇಯರ್ಸ್ಗಳು ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಬುಲ್ಸಲ್ಲಿದ್ದಾಗ ಏನೂ ಕೂಡ ಇಲ್ಲಿ ನನ್ನ ಪ್ರಕಾರ ಸುರ್ಜಿತ್ ಸಿಂಗ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಅದೇ ನೀರಜ್ ನರ್ವಾಲ್ ಅದೇ ರೀತಿಯಾಗಿ ಸೌರಭ್ ನಂದಲಿಂದ ಏನೂ ಪರ್ಫಾರ್ಮೆನ್ಸ್ ಇಲ್ಲಾಗಿತ್ತು. ಆದರೆ ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಅವರೇ ನಮ್ಮ ಬೆಂಗಳೂರು ಬುಲ್ಸ್ನ ಕಾಡಿದ್ರು ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ನಿರಾಸೆ ಆಗೋದು ಅಂತ ಹೌದು, ಆದರೆ ನಮ್ಮ ಬೆಂಗಳೂರು ಬುಲ್ಸ್ ಆಡ್ಬೋದಾಗಿತ್ತು. ಯಾಕಪ್ಪ ಅಂತ ಹೇಳಿದರೆ ರೈಡಿಂಗಲ್ಲಿ ಸಿಕ್ಕಾಪಟ್ಟೆ ಸಾಥಿದ್ರು ಕೂಡ ಯಾರು ಇವತ್ತೇ ಆಕಾಶ್ ಹಿಂದವ್ರ ಮೇಲೆ ಹೈಯೆಸ್ಟ್ ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ರೈಡರ್ ಆಗಿದ್ರು ನಮ್ಮ ಬೆಂಗಳೂರು ಬುಲ್ಸ್, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕಡೆ ನೋಡ್ತಾ ಇದ್ರು. ಆದರೆ ಅವ್ರು ಏನೂ ಕೂಡ ರೀಚ್ ಮಾಡಲಿಲ್ಲ ಗೈಸ್. ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದರೆ ಆಕಾಶ್ ಹಿಂದೆ ಅವರಂತೂ ಇವತ್ತು ಡೇನೇ ಅಲ್ಲ ಆಕಾಶ್ ಹಿಂದೆ ಅವ್ರದ್ದು. ಆ ರೀತಿ ವರ್ಸ್ಟ್ ಪರ್ಫಾರ್ಮೆನ್ಸ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಅವ್ರು ಕೊಟ್ಟಿರೋದು. ಅದೇ ರೀತಿಯಾಗಿ ಮಿರ್ಜಾನಿ ಅವರು ಒಳ್ಳೇದಾಗಿ ಆಡಿರೋದು, ಸೂಪರ್ 10 ಮಾಡಿರೋದು. ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರು ಎಸ್ ಪ್ರತಿ ಹೋದ ಮ್ಯಾಚಲ್ಲೂ ಕೂಡ ಒಳ್ಳೇದಾಗಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡಿದ್ದದ್ದು. ಈ ಮ್ಯಾಚಲ್ಲೂ ಕೂಡ ತಮ್ಮಿಂದ ಆಗುವಷ್ಟು ಕಾಂಟ್ರಿಬ್ಯೂಷನ್ ಕೊಟ್ಟಿರೋದಿಲ್ಲ ಆಶೀಶ್ ಮಲ್ಲಿಕ್ ಅವರು ಅಂತಲೇ ಹೇಳ್ಬೋದು. 8 ಪಾಯಿಂಟ್ಸ್ಗಳನ್ನ ತಂದಿರೋದು. ಅದೇ ರೀತಿಯಾಗಿ ಗಣೇಶ್ ಬಿ ಅವರು ಕೂಡ ತಮ್ಮಿಂದ ಬಂದ ಟೈಮಲ್ಲಂತೂ ಒಳ್ಳೆ ಪಾಯಿಂಟ್ಸ್ಗಳನ್ನ ತಂದು 4 ಪಾಯಿಂಟ್ಸ್ಗಳನ್ನ ತಂದಿದ್ದಾರೆ. ಆಕಾಶ್ ಹಿಂದೆ ಅವರಿಂದ ಏನು ಪಾಯಿಂಟ್ಸ್ಗಳು ಒಂದು 3 ಪಾಯಿಂಟ್ ಅದೇ ಬಿಟ್ಟರೆ ಇದೆಲ್ಲ ಬಿಟ್ಟಾಕಿ. ಯಾಕಪ್ಪ ಅಂತ ಹೇಳಿದರೆ 24 ದಬಂಗ್ ದಿಲ್ಲಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಹೊಡೆದಿರೋದು, ಅದೇ ರೀತಿ 22 ನಮ್ಮ ಬೆಂಗಳೂರು ಬುಲ್ಸ್ ಹೊಡೆದಿರೋದು.
ಆದರೆ ಮೇನ್ ಹಾಕ್ಕೊಂಡು ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ಸ್ಟ್ರಗಲ್ ಆಗಿರೋದು ಇಲ್ಲಿ ಎಸ್ ಡಿಫೆನ್ಸ್ ಅಂತಲೇ ಹೇಳ್ಬೋದು. ಡಿಫೆನ್ಸಲ್ಲಿ ಸಿಕ್ಕಾಪಟ್ಟೆ ಅಜೀಬಾಗಿ ಆಟ ಆಡಿರೋದು ನಮ್ಮ ಬೆಂಗಳೂರು ಬುಲ್ಸು. ಆದರೂ ಕೂಡ ಕನ್ವಿನ್ಸಿಂಗ್ ಆಗಿತ್ತು, ಕೊನೆಯಲ್ಲಿ ಸ್ವಲ್ಪ ಕಮ್ಬ್ಯಾಕ್ ಮಾಡುವಂಥ ಸಾಧ್ಯತೆ ಇತ್ತು. ಆದರೆ ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದನೇ ಇಲ್ಲಿ ದಬಂಗ್ ದಿಲ್ಲಿ ತಮ್ಮ ಪರವಾಗಿ ಒಂದು ಸೈಡ್, ತೀರಾ ಒಂದು ಸೈಡ್ ಕ್ರಿಕೆಟಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿಯಾಗಿ ಇಲ್ಲಿ ಕಬಡ್ಡಿಲಿ ದಬಂಗ್ ದಿಲ್ಲಿ ಮಾಡೋಕೆ ಬಿಡ್ತು. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸು ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡೋದಂತೂ ಹೌದು. ಸ್ಟಾರ್ಟಿಂಗಿಂದನೇ ಒಂದೊಂದು ಪಾಯಿಂಟ್ಸ್ನ ತೆಗೆದುಕೊಳ್ಳಿಕ್ಕೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತು. ಏನಾದರೂ ರೈಡಿಂಗಿಂದ ಬಂದೆ ಡಿಫೆನ್ಸಲ್ಲಿ ಸಿಕ್ಕಾಪಟ್ಟೆ ಬೇಕಾಬಿಟ್ಟಿ ಪಾಯಿಂಟ್ಸ್ಗಳನ್ನು ಕೊಡ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. ಒಂದಲ್ಲ ಡಬ್ಬಲು ತ್ರಿಬ್ಬಲು ಸೂಪರ್ ರೈಡ್ ಮೇಲೆ ಸೂಪರ್ ರೈಡ್ ಅಶು ಮಲ್ಲಿಕ್ ಅವರು ಆ ರೀತಿ ಒಳ್ಳೆಯದಾಗಿ ಅವ್ರ ರೈಡಿಂಗ್ಗೆ ಈಸಿ ಆಯಿತು. ಅಶು ಮಲ್ಲಿಕ್ ಅವ್ರನ್ನ ಒಂದೇ ನನ್ನ ಪ್ರಕಾರ ಒಮ್ಮೆಲೆ ಹಿಡ್ದದ್ದು, ಅದು ಒಂದೇನೋ ಆಲ್ಔಟ್ ಆಗಿರೋದು ದಬಂಗ್ ದಿಲ್ಲಿ. ಅದನ್ನು ಬಿಟ್ಟರೆ ಅದು ಕೊನೆಯಲ್ಲಿ ಆಲ್ಔಟ್ ಆಗಿರೋದು, ಇಲ್ದಿರೋ ಅದು ಆಗ್ತಾ ಇರಲಿಲ್ಲ ಅವರು. ಅಶು ಮಲ್ಲಿಕ್ ಅವನು ಒಮ್ಮೆಲೆ ಹಿಡಿಲಿಕ್ಕೆ ಸಾಧ್ಯ ಆಗೋದು, ಒಮ್ಮೆನ ಎರಡು ಬಾರಿಯನ್ನು ಹಿಡಿದಿರೋದು ಅಷ್ಟೇ ಬಿಟ್ಟರೆ ಮತ್ತು ಎಲ್ಲ ಕೂಡ ಅಶು ಮಲ್ಲಿಕ್ ಅವರು ಹೆಚ್ಚಿನದಾಗಿ ಬೋನಸ್ ಟ್ರೈ ಮಾಡ್ತಿದ್ದದ್ದು. ಅದೇ ರೀತಿಯಾಗಿ ಅಶು ಮಲ್ಲಿಕ್ ಅವರು ದಬಂಗ್ ದಿಲ್ಲಿ ಪರವಾಗಿ ನೀರಜ್ ನರ್ವಾಲ್ ಅವ್ರನ್ನ ಬಿಟ್ಟರೆ ಮೇನ್ ಹಾಕೊಂಡು ಅಶು ಮಲ್ಲಿಕ್ ಅವರೇ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮುಂದಿದ್ದದ್ದು. ಅವ್ರನ್ನ ಬಿಟ್ಟರೆ ಮತ್ತು ಯಾರೂ ಕೂಡ ಡೆಲ್ಲಿ ಇಲ್ಲಾಗಿದ್ದರು. ಅದು ಅವ್ರನ್ನೇ ಹಿಡಿಲಿಕ್ಕಾಗಲಿಲ್ಲ. ಏನು ಮಾಡೋದು ನಮ್ಮ ಬೆಂಗಳೂರು ಬುಲ್ಸ್ಗೆ ಅಷ್ಟೇ. ಡಿಫೆನ್ಸಲ್ಲಿ ಏನು ಸಿಕ್ಕಾಪಟ್ಟೆ ಮೇಲಕ್ಕೆ ಹೋಗಲೇಬೇಕು ನಮ್ಮ ಬೆಂಗಳೂರು ಬುಲ್ಸು ಡಿಫೆನ್ಸಲ್ಲಿ ಅಂತ ಬಂದರೆ. ನನ್ನ ಪ್ರಕಾರ ಇದೆಲ್ಲವನ್ನ ಕರೆಕ್ಟ್ ಮಾಡ್ತಾರೆ BC Ramesh ಅವರು 100% ಅನ್ನಿಸ್ತಾ ಇದೆ. ಆದರೆ ಈ ಮ್ಯಾಚಲ್ಲಿ ಮೇನ್ ಹಾಕ್ಕೊಂಡು ಆಲ್ಔಟ್ ಪಾಯಿಂಟ್ಸ್ಗಳು ಎರಡು ಬಾರಿ ನಮ್ಮ ಬೆಂಗಳೂರು ಬುಲ್ಸ್ ಆಲ್ಔಟ್ ಆಗಿದೆ. ಅವ್ರನ್ನ ಒಮ್ಮೆಲೆ ಆಲ್ಔಟ್ ಮಾಡಿರೋದು ಏನು ಮಾಡ್ಲಿಕ್ಕೂ ಬರುತ್ತೆ. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಮೇನ್ ಹಾಕೊಂಡು ಧೀರಜ್ ಅವ್ರನ್ನ ತೆಗಿಲೇಬೇಕು ಗೈಸ್. ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದ್ರೆ ಅವರಿಂದ ಏನೂ ಕಾಂಟ್ರಿಬ್ಯೂಷನ್ ಬರಲಿಲ್ಲ. ಅದೇ ರೀತಿ ಸಂಜಯ್ ಅವರಿಂದನೂ ಕೂಡ ಅವ್ರು ಹೋಗ್ತಾರೆ ಎಫರ್ಟ್ಸ್ಗಳಿಗೆ, ಆದರೆ ಅದೆಲ್ಲ ಕೂಡ ಫ್ಲಾಪ್ ಆಗ್ತಾಯಿತ್ತು. ಧೀರಜ್ ಅವರಿಂದ ಒಂದು ಕಡೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಏನೂ ಇಲ್ಲ, ಅದೇ ರೀತಿ ಡಿಫೆನ್ಸಲ್ಲೂ ಕೂಡ ಏನೂ ಮಾಡಲಿಕ್ಕಾಗಲಿಲ್ಲ. ಒಟ್ಟಿನಲ್ಲಿ 7 ಪಾಯಿಂಟ್ಸ್ಗಳ ಮೂಲಕ ನನ್ನ ಪ್ರಕಾರ 16-32 ಅಂದರೆ 17ರಿಂದ 18 ಪಾಯಿಂಟ್ಸ್ಗಳು ಲೀಡಿದ್ರು ದಬಂಗ್ ದಿಲ್ಲಿ. ಕೊನೆ ಕೊನೆಯಲ್ಲೆಲ್ಲ ಸಿಕ್ಕಾಪಟ್ಟೆ ಲೀಕ್ ಮಾಡಿದ್ರು ನಮ್ಮ ಬೆಂಗಳೂರು ಬುಲ್ಸ್. ಕೊನೆಯಲ್ಲಿ ಒಳ್ಳೇದಾಡಿದ್ರು ಕೂಡ ಸ್ಟಾರ್ಟಿಂಗಿಂದನೇ ಈ ರೀತಿ ಆಡೋದಾದರೆ ಈಸಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗ್ತಿತ್ತು ಅಂತಲೇ ಹೇಳ್ಬೋದಾಗಿದೆ. ನಾವು ಪುನೇರಿ ಜೊತೆ ಆ ರೀತಿ ಆಟ ಆಡೋದನ್ನ ನೋಡಿಕೊಂಡು ಒಳ್ಳೇದಾಗಿ ಆಡ್ತಾರೆ ಅಂತ ಅನ್ನಿಸ್ತಿತ್ತು ಆ ರೀತಿ ಆಟ ಆಡೋದನ್ನ ನೋಡಿ. ಆದರೆ ಇಲ್ಲಿ ಸಿಕ್ಕಾಪಟ್ಟೆ ವೀಕ್ ಆದರೂ ನಮ್ಮ ಬೆಂಗಳೂರು ಬುಲ್ಸ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಹಾಂ, ಇದಿಷ್ಟೇ ಏನು ಹೇಳೋದು ಮತ್ತೆ. ಇದಿಷ್ಟು ಬೆಂಗಳೂರು ಬುಲ್ಸ್ ವರ್ಸಸ್ ದಬಾಂಗ್ ದಿಲ್ಲಿಯ ಇವತ್ತಿನ ಫಸ್ಟ್ ಮ್ಯಾಚ್ ಆಗಿತ್ತು ಇವತ್ತು ಕೂಡ. ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಬುಲ್ಸ್ಗಳು ಸ್ಟ್ರಾಂಗ್ ಆಗಿ ಕಮ್ಬ್ಯಾಕ್ ಮಾಡುವಂಥ ಸಾಧ್ಯತೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.